Praise the Lord. K C S ಪ್ರಾರ್ಥನೆ ತಂಡದ ಮೂಲಕ ಯೇಸುಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನೂ ಸ್ವಾಗತ ಮಾಡ್ತಾ ಇದ್ದೀನಿ. ಈ ಮುಂಜಾನೆ ವೇಳೆಯಲ್ಲಿ ಸತ್ಯವೇದ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳೋಣ. ಮತ್ತಾಯ ಏಳನೇ ಅಧ್ಯಾಯ ಏಳನೇ ವಾಕ್ಯ, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ಹುಡುಕಿರಿ ನಿಮಗೆ ಸಿಕ್ಕುವುದು, ತಟ್ಟಿರಿ ನಿಮಗೆ ತೆರೆಯುವುದು. ಯಾಕೆಂದ್ರೆ ಬೇಡಿಕೊಳ್ಳುವ ಪ್ರತಿಯೊಬ್ಬನು ಹೊಂದುವನು, ಹುಡುಕುವನಿಗೆ ಸಿಕ್ಕುವುದು, ತಟ್ಟುವನಿಗೆ ತೆರೆಯುವುದು. ಹಲ್ಲೆಲೂಯಾ. ನೋಡಿ, ಈ ವಾಕ್ಯದಲ್ಲಿ ನೋಡೋ ಪ್ರಕಾರ ದೇವರ ಮಕ್ಕಳೇ, ದೇವರ ಸನ್ನಿಧಾನದಲ್ಲಿ, ದೇವರ ಸಮ್ಮುಖದಲ್ಲಿ ನಾವು ಹೋಗಿ ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು. ಅಂದ್ರೆ ದೇವರ ಸಮ್ಮುಖದಲ್ಲಿ ಹೋಗಿ ನಾವು ಬೇಡಿಕೊಳ್ಳದೆ ನಮಗೆ ಯಾವುದು ದೊರಕುವುದಿಲ್ಲ. ದೇವರ ಪಾದದಲ್ಲಿ, ದೇವರ ಸಮ್ಮುಖದಲ್ಲಿ, ದೇವರ ಪ್ರಸನ್ನತೆಯಲ್ಲಿ ನಾವೇನ್ ಮಾಡ್ಬೇಕು? ನಾವು ಬೇಡಿಕೊಳ್ಬೇಕು. ನಮ್ಮ ವಿಷಯ ಏನೇ ಆಗಿರ್ಬೋದು, ನಿಮ್ಮ ಸಮಸ್ಯೆ ಸಹೋದರ ಸಹೋದರಿ, ನಿಮ್ಮ ಸಮಸ್ಯೆ ಏನೇ ಆಗಿರ್ಬೋದು, ನಿಮ್ಮ ವಿಷಯ ಏನೇ ಆಗಿರ್ಬೋದು, ನಿನ್ನ ಜೀವಿತದಲ್ಲಿ ಏನೆಲ್ಲ ಸಮಸ್ಯೆ ಇರ್ಬೋದು, ನೀ ಏನ್ ಮಾಡ್ಬೇಕು? ದೇವರ ಸನ್ನಿಧಾನದಲ್ಲಿ ನೀನು ಬೇಡಿಕೊಳ್ಬೇಕು. ಯಾವಾಗ ನೀನು ಬೇಡಿಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತೀಯೋ ಅಲ್ಲಿ ನಿನಗೆ ಎಲ್ಲವೂ ದೊರಕುತ್ತದೆ. ಹಲ್ಲೆಲೂಯಾ. ನೋಡಿ, ಏನೆಲ್ಲ ನೀನು ಬೇಡಿಕೊಳ್ತೀಯ, ಬೇಡಿಕೊಳ್ಳ್ರಿ ನಿಮಗೆ ದೊರಕೋದು, ಹುಡುಕಿರಿ ನಿಮಗೆ ಸಿಕ್ಕೋದು. ಅಂದ್ರೆ ಎಲ್ಲಿ ನಿನಗೆ ಅದ್ಭುತ ಇದೆ? ಈ ಲೋಕದ ಡಾಕ್ಟರ್ ಬಳಿಯಲೋ, ಈ ಲೋಕದ ಸಂಬಂಧಿಕರ ಬಳಿಯಲೋ, ಈ ಲೋಕದಲ್ಲಿರುವಂತ ಮಂತ್ರವಾದಿಗಳ ಬಳಿಯಲ್ಲೆಲ್ಲ ನಿನಗೆ ಅದ್ಭುತ ಇರೋದು. ನಿನ್ನ ಅದ್ಭುತ ಯೇಸುವನ್ನು ಯಾವಾಗ ನೀನು ಹುಡುಕೊಂಡು ಬರ್ತೀಯಾ ಅಲ್ಲಿ ನಿನಗೆ ಅದ್ಭುತ ಇದೆ. ಯೇಸುವನ್ನು ಯಾವಾಗ ನೀನು ಹುಡುಕುತ್ತೀಯಾ, ಏ ಅಂದ್ರೆ ಹುಡುಕಿರಿ ನಿಮಗೆ ಸಿಕ್ಕುವುದು. ಅಂದ್ರೆ ಎಲ್ಲಿ ಯೇಸು ಯೇಸುವನ್ನು ಹುಡುಕಬೇಕು ನೀನು? ಯೇಸುವನ್ನು ಹುಡುಕಿ ದೇವರ ಸನ್ನಿಧಾನದಲ್ಲಿ ಬಂದು ಯಾವಾಗ ನೀನು ಪ್ರಾರ್ಥನೆ ಮಾಡ್ತೀಯಾ, ದೇವರ ಹಸ್ತದಲ್ಲಿ ನಿನ್ನನ್ನೇ ನೀನು ಸಮರ್ಪಿಸಿ ನಿನ್ನ ಎಲ್ಲಾ ವಿಷಯಗಳನ್ನು ದೇವರ ಪಾದದಲ್ಲಿಟ್ಟು ನೀನು ಪ್ರಾರ್ಥನೆ ಮಾಡುವಾಗ ಅದೆಲ್ಲವೂ ನಿನಗೆ ದೊರಕುವುದು. ಮತ್ತೆ ನಿನ್ನ ಎಲ್ಲ ನಿನ್ನ ನೀನು ಯಾವ ವಿಷಯದಲ್ಲಿ ಬಿಡುಗಡೆ ಬೇಕು? ಹಣಕಾಸಿನ ಸಮಸ್ಯೆ ಇದೆಯಾ, ಸಾಲದ ಸಮಸ್ಯೆ ಇದೆಯಾ, ಕುಟುಂಬದಲ್ಲಿ ಸಮಸ್ಯೆ ಇದೆಯಾ, ಕಷ್ಟ ಇದೆಯಾ, ಹೋರಾಟ ಇದೆಯಾ, ಪ್ರತಿಕೂಲ ಇದೆಯಾ, ಅನೇಕ ವೇದನೆಯಲ್ಲಿ ಹಾದು ಹೋಗ್ತಾ ಇದೆಯಾ, ಯಾರಿಗೂ ಹೇಳಕ್ಕಾಗ ಹೇಳಿಕೊಳಕ್ಕಾಗದೇ ಇರುವಂತ ಒಂದು ಪರಿಸ್ಥಿತಿನಲ್ಲಿ ನೀನಿದ್ಯಾ, ದೇವರ ಸಮ್ಮುಖದಲ್ಲಿ ಹೋಗಿ ಯಾವಾಗ ನೀನು ಪರಲೋಕದ ಬಾಗಿಲು ನೀನು ತಟ್ಟುತ್ತೀಯಾ, ಯಾವಾಗ ದೇವರೆಂಬ ಹೃದಯದ ಬಾಗಿಲು ನೀನು ತಟ್ಟುತ್ತೀಯಾ, ಅವಾಗ ನೀನೆಲ್ಲ ಆವಾಗ ಏನಾಗುತ್ತೆ, ನೀನು ಮಾಡುವ ಎಲ್ಲಾ ಪ್ರಾರ್ಥನೆ ವಿಷಯಗಳಲ್ಲಿ ಅದು ತೆರೆಯಲ್ಪಡುತ್ತದೆ. ಹಲ್ಲೆಲೂಯಾ. ಅಂದ್ರೆ ನೋಡಿ, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ಹುಡುಕಿರಿ ನಿಮಗೆ ಸಿಕ್ಕುವುದು, ತಟ್ಟಿರಿ ನಿಮಗೆ ತೆರೆಯುವುದು ಅಂತೇಳಿ ನಾವು ದೇವರ ವಾಕ್ಯದಲ್ಲಿ ನಾವು ಓದಿಕೊಳ್ಳುತ್ತೇವೆ. ಯಾವಾಗ ನೀನು ದೇವರ ಸನ್ನಿಧಾನದಲ್ಲಿ ಬೇಡಿಕೊಳ್ತೀಯಾ ಆವಾಗ ನಿನ್ಗೆಲ್ಲವೂ ದೊರಕುತ್ತೆ. ಯಾವಾಗ ನೀನು ಯೇಸುನ ಹುಡುಕೋದಕ್ಕೆ ಪ್ರಾರಂಭ ಮಾಡ್ತೀಯಾ, ನೀನು ಹುಡುಕುವಾಗ ನಿನ್ನ ಎಲ್ಲಾ ವಿಷಯಗಳಿಗೆ, ನಿನ್ನ ಎಲ್ಲ ಸಮಸ್ಯೆಗಳಿಗೆ ಅಲ್ಲಿ ಬಿಡುಗಡೆಗಳು ಸಿಗುತ್ತೆ. ಯಾವಾಗ ನೀನು ದೇವರ ಸಮ್ಮುಖದಲ್ಲಿ ತಟ್ಟುತ್ತೀಯಾ, ಆ ನಿನಗಾಗಿ ಎಲ್ಲ ಮುಚ್ಚಲ್ಪಟ್ಟ ಬಾಗಿಲು, ನಿನಗಾಗಿ ಎಲ್ಲ ಮುಚ್ಚಿರುವಂತ ಎಲ್ಲ ಡೋ ಎಲ್ಲ ಬಾಗಿಲುಗಳು ತೆರೆಯಲ್ಪಡುತ್ತದೆ. ಅದೇ ರೀತಿ ದೇವರ ಮಕ್ಕಳೇ, ದೇವರ ವಾಕ್ಯ ಹೇಳುತ್ತದೆ, ಪ್ರತಿಯೊಬ್ಬನು ಯಾಕೆಂದರೆ ಬೇಡಿಕೊಳ್ಳುವ ಪ್ರತಿಯೊಬ್ಬನು ಹೊಂದುವನು, ಹುಡುಕು. ಯಾರು ದೇವರ ಸನ್ನಿಧಾನದಲ್ಲಿ ಬೇಡಿಕೊಳ್ತಾರೋ ಪ್ರತಿಯೊಬ್ಬನು, ಯಾರು ದೇವರ ಸನ್ನಿಧಾನದಲ್ಲಿ ನೀವು ಬಂದು ಯೇಸುವೇ ನನ್ನ ವಿಷಯದಲ್ಲಿ ಇಂಥ ಒಂದು ಬಿಡುಗಡೆ, ಇಂಥ ಒಂದು ನನ್ನ ಜೀವಿತದಲ್ಲಿ ಇಂಥ ಒಂದು ಕಷ್ಟ ಇದೆಯಪ್ಪ, ಇಂಥ ಒಂದು ಹೋರಾಟ ಇದೆ ಸಪ್ಪ, ನನ್ನ ವಿಷಯದಲ್ಲಿ ಬಿಡುಗಡೆ ಕೊಡಿಯಪ್ಪ ಅಂತೇಳಿ ಯಾವಾಗ ನೀವು ಪ್ರಾರ್ಥನೆ ಮಾಡೋದಕ್ಕೆ ಪ್ರಾರ್ಥನೆ ಪ್ರಾರಂಭ ಮಾಡ್ತೀರೋ ಅವಾಗ ನಿಮ್ಗೆಲ್ಲ ಬೇಡಿಕೊಳ್ಳುವ ಪ್ರ ಪ್ರತಿಯೊಬ್ಬನಿಗೂ ದೊರಕುವುದು ಅಂತ ದೇವರ ವಾಕ್ಯದಲ್ಲಿ ನಾವು ಓದುತ್ತಾ ಇದ್ದೀವಿ. ನೋಡಿ, ಹುಡುಕಿ ಹುಡುಕುವವನಿಗೆ ಸಿಕ್ಕುವುದು. ನೀನು ಖಂಡಿತ ಯೇಸುನ ಹುಡುಕುವಾಗ ಖಂಡಿತ ನಿನಗೆ ಸಿಗುತ್ತದೆ. ಯಾವ ಸಿಗದೆ ಏನೂ ಇಲ್ಲ. ಯೇಸುನ ಬಳಿಗೆ ಬರುವವರು ಯಾರು ಎಂದಿಗೂ ವ್ಯರ್ಥವಾಗಿ ಹೋಗುವುದಿಲ್ಲ. ಹಲ್ಲೆಲೂಯಾ. ಅದೇ ರೀತಿ ತಟ್ಟುವವನಿಗೆ ಎಲ್ಲಾ ಬಾಗಿಲುಗಳು ನಿನಗಾಗಿ ತೆರೆಯಲ್ಪಡುತ್ತದೆ. ಮಗಳೇ, ಮಗನೇ, ದೇವರ ವಾಕ್ಯದಲ್ಲಿ ಹೇಳೋ ಪ್ರಕಾರ ಬೇಡಿಕೊಳ್ಳುವ ಪ್ರತಿಯೊಬ್ಬನಿಗೂ ದೊರಕುವುದು, ಹುಡುಕುವನಿಗೆ ಸಿಕ್ಕುವುದು, ತಟ್ಟುವನಿಗೆ ತೆರೆಯುವುದು. ನೋಡಿ, ದೇವರ ವಾಕ್ಯ ಹೇಳುತ್ತದೆ ಒಂಬತ್ತು, ಯಾವನಾದರೂ ರೊಟ್ಟಿ ಕೇಳುವ ಮಗನಿಗೆ ಕಲ್ಲನ್ನು ಕೊಡುವನೇ, ಮೀನು ಕೇಳಿದರೆ ಹಾವನ್ನು ಕೊಡುವನೇ? ಹಾಗಾದ್ರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಒಳ್ಳೆ ವರಗಳನ್ನು ಕೊಡುವನಲ್ಲವೇ? ನೋಡಿ, ಕೆಟ್ಟವರಾದ ನಾವೇ ನಮ್ಮ ಮಕ್ಕಳು ಅಂದ್ರೆ ನಾವೆಲ್ಲರೂ ಕೆಟ್ಟವರಾಗಿದ್ದೇವೆ. ದೇವರ ವಾಕ್ಯ ಹೇಳ್ತದೆ, ಕೆಟ್ಟವರಾದ ನಾವೇ ನಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡೋದಕ್ಕೆ ನಾವು ಇಷ್ಟಪಡ್ತೀವಿ. ಇವತ್ತು ನಿಮ್ಮ ಮ- ನೋಡಿ ದೇವರ ಮಕ್ಕಳೇ, ನಿಮ್ಮ ಮಕ್ಕಳಿಗೆ ಯಾವತ್ತಾದ್ರೂ ನಮ್ಮ ಮಗುಗೆ ಕೆಟ್ಟದನ್ನು ಕೊಡೋದಕ್ಕೆ ನಾವು ಬಯಸ್ತೀರಾ? ಇಲ್ಲ. ನಾವ್ ಯಾವಾಗ ನಮ್ಮ ಮಕ್ಕಳು, ನಮ್ಮ ಮಗು ಬಂದು ನಮಗೆ ಮೀನ್ ಕೇಳಿದ್ರೆ ಹಾವನ್ನು ಕೊಡ್ತೀರಾ? ಇಲ್ಲ. ನಮ್ಮ ಮಗು ಬಿರಿಯಾನಿ ಕೇಳಿದ್ರೆ ನಾವು ಅದಕ್ಕಿಂತ ಬೆಸ್ಟ್ ಆಗಿರುವಂತ ಬಿರಿಯಾನಿ ಕೊಡೋದಕ್ಕೆ ನಾವು ಎಷ್ಟು ಪ್ರಯತ್ನ ಪಡ್ತೀವಿ. ಅದೇ ರೀತಿಯಾಗಿ ದೇವರ ಮಕ್ಕಳೇ, ದೇವರು ಯಾವನಾದ್ರೂ ದೇವರ ಸನ್ನಿಧಾನದಲ್ಲಿ ಒಳ್ಳೆ ಪದಾರ್ಥನ ಕೇಳಿದ್ರೆ ಅದಕ್ಕಿಂತ ಹೆಚ್ಚಾಗಿ ನಾವು ಕೊಡುವವರಾಗಿರ್ತೀವಿ. ಹಾಗಾದ್ರೆ ಈ ಲೋಕದಲ್ಲಿರುವ ತಂದೆ ತಾಯಿಗಳು ನಾವು ತನ್ನ ಮಕ್ಕಳಿಗೆ ಒಳ್ಳೆ ಪದಾರ್ಥ ಕೊಡುವುದಾದ್ರೆ ಪರಲೋಕದಲ್ಲಿ ನಮ್ಮ ತಂದೆಯು ಅದಕ್ಕಿಂತ ಹೆಚ್ಚಾಗಿ ನಮಗೆ ವರಗಳನ್ನು ಕೊಡುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಅದಕ್ಕಿಂತ ಹೆಚ್ಚಾಗಿ ನಾವು ಬೇಡಿಕೊಳ್ಳೋದಕ್ಕಿಂತ, ಯೋಚಿಸೋದಕ್ಕಿಂತ, ಒಂದು ಕಣ್ಣು ಕಾಣಲಿಲ್ಲ, ಒಂದು ಕಿವಿ ಕೇಳಲಿಲ್ಲ, ಒಂದು ಮನಸ್ಸು ಊಹಿಸಿದ ರೀತಿಯಲ್ಲಿ ನಮ್ಮ ಜೀವಿತದಲ್ಲಿ ಆತನು ಅದ್ಭುತ ಮಾಡೋದಕ್ಕೆ ನಮ್ಮ ದೇವರು ಶಕ್ತನಾಗಿದ್ದಾನೆ. ದೇವರ ಮಕ್ಕಳೇ, ಈ ವಾಕ್ಯದಿಂದ ದೇವರು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಈ ವಾಕ್ಯ ನಿಮಗೆ ಈ ವಾಕ್ಯವನ್ನು ಕೇಳಿದ ನಿಮ್ಮೆಲ್ಲರಿಗೂ ಆಶೀರ್ವಾದವಾಗಿರೋದಾದ್ರೆ ಇತರರಿಗೂ ನೀವು ಶೇರ್ ಶೇರ್ ಮಾಡಿ, ನೀವು ಕೂಡ ಆಶೀರ್ವಾದ ಹೊಂದಿಕೊಳ್ಳಿ. God bless you.